ನಮಸ್ತೆ ಸ್ನೇಹಿತರೆ, ಇವಾಗ ಸಂಜೆ ಹೊತ್ತು ನಾನು ಮಲ್ಲಿಗೆಯನ್ನು ಕೊಯ್ಲಿಕ್ಕೆ ಬಂದಿದ್ದೇನೆ. ಎಷ್ಟೊಂದು ಮೊಗ್ಗುಗಳು ಬಿಟ್ಟಿದೆ ನೋಡಿ. ಮೊನ್ನೆ ಒಂದು ಮಳೆ ಬಂತು, ಹಾಗೆ ಎಲ್ಲ ಮೊಗ್ಗುಗಳು ಜಾಸ್ತಿ ಬಂದಿದೆ, ಎಷ್ಟೊಂದಿವೆ ನೋಡಿ. ಈ ರೀತಿಯಾಗಿ ದೊಡ್ಡ ದೊಡ್ಡ ಮಲ್ಲಿಗೆಯನ್ನು ಕೊಯ್ತಾ ಇರುವಂಥದ್ದು ನೋಡಿ. ಇನ್ನು ಇದನ್ನು ಬಾಳೆಬಳ್ಳಿಯ ಸಹಾಯದಿಂದ ನಾನು ಮಲ್ಲಿಗೆ ಮಾಲೆಯನ್ನು ಮಾಡೋದು. ಇವಾಗ ತುಂಬ ಜಾಸ್ತಿ ಮಲ್ಲಿಗೆ ಇರೋದ್ರಿಂದ ನಾವು ಬೇಗನೆ ಮಲ್ಲಿಗೆಯನ್ನು ಕೊಯ್ಯಬೇಕು. ಒಂದು 4 ಗಂಟೆ ಹೊತ್ತಿಗೆ ಆಗಬೇಕಾದ್ರೆ ಮಲ್ಲಿಗೆ ಮೊಗ್ಗು ಕೊಯ್ಯಬೇಕು. ಇಲ್ಲಾಂದರೆ ಅದು ಅರಳಲಿಕ್ಕೆ ಆರಂಭ ಆದರೆ ನಮಗೆ ಅದನ್ನು ಮಾಲೆ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ನೋಡಿ, ನಮ್ಮ ಮಲ್ಲಿಗೆ ಗಿಡ ಈ ರೀತಿಯಾಗಿದೆ, ತುಂಬಾ ಹಬ್ಕೊಂಡಿದೆ, ತುಂಬಾ ದಪ್ಪಗಾಗಿ ಬಂದಿದೆ ನೋಡಿ. ಎಷ್ಟೊಂದು ಮೊಗ್ಗುಗಳು ಕೂಡ ಬಿಟ್ಟಿದೆ, ಚೆನ್ನಾಗಿ ದೊಡ್ಡ ದೊಡ್ಡ ಮೊಗ್ಗುಗಳೆಲ್ಲ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ನಾವು ಇದಕ್ಕೆ ಸಗಣಿ ನೀರನ್ನೇ ಹಾಕ್ತೇವೆ, ಅದಕ್ಕೋಸ್ಕರ ಇದು ಚೆನ್ನಾಗಿ ಬರ್ತಾ ಇರ್ತದೆ. ಹಾಗೆ ಒಂದು ಮಳೆ ಬಂದಾಗ ಜಾಸ್ತಿ ಮೊಗ್ಗುಗಳು, ಜಾಸ್ತಿ ಹೂಗಳು ಬರುವಂಥದ್ದು. ಮೊನ್ನೆ ಒಂದು ಚೆನ್ನಾಗಿ ಮಳೆ ಬಂತು, ಅದಕ್ಕೋಸ್ಕರ ಇವಾಗ ಮೊಗ್ಗುಗಳೆಲ್ಲ ತುಂಬ ಜಾಸ್ತಿ ಬಂದಿದೆ. ಇವಾಗ ಇದನ್ನೆಲ್ಲ ನಾವು ಕೊಯ್ದುಕೊಳ್ಳೋಣ. ಮೊಗ್ಗುಗಳನ್ನೆಲ್ಲ ಕೊಯ್ದು ನಾವು ಮಲ್ಲಿಗೆ ಮಾಲೆಯನ್ನು ಕೂಡ ಮಾಡಲಿಕ್ಕೆ ಇದೆ. ಅದಕ್ಕೋಸ್ಕರ ನಾನಿಲ್ಲಿ ಬೇಗನೆ ಕೊಯ್ತಾ ಇದ್ದೇನೆ. ಸೊ ತುಂಬ ಜಾಸ್ತಿ ಸಿಗ್ತದೆ ಇವಾಗ ಮಲ್ಲಿಗೆ. ಈ ಮಲ್ಲಿಗೆ ಗಿಡವನ್ನು ಯಾವ ರೀತಿ ಗಿಡ ಮಾಡೋದು ಅಂತಂದರೆ, ಈ ಕಟ್ಟಿಂಗ್ಸ್ ಇರ್ತದಲ್ವ, ಈ ರೀತಿ ಗಂಟು ಬರುವಂಥದ್ದನ್ನು ನಾವು ಕಟ್ ಮಾಡಬೇಕಾಗ್ತದೆ. ಆವಾಗ ನಮಗೆ ಬೇಗನೆ ಗಿಡ ಬರಲಿಕ್ಕೆ ಸಹಾಯ ಆಗ್ತದೆ. ಈ ರೀತಿಯಾದ ನೋಡಿ, ಇಲ್ಲೊಂದು ಗಂಟು ಬರ್ತದಲ್ಲ, ಈ ಗಂಟಿನ ಒಂದು ಗಿಡ ಬಂದಿದೆ ನೋಡಿ. ಈ ಗಂಟನ್ನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಅದನ್ನು ನಾವು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿದರೆ, ಮಣ್ಣು ಹಾಕಿ ಪ್ಲಾಸ್ಟಿಕ್ ಕವರ್ಗೆ ಹಾಕಿದರೆ ನಮಗೆ ಗಿಡ ಮಾಡಲಿಕ್ಕೆ ಸಹಾಯ ಆಗ್ತದೆ. ಹಾಗೆಯೇ ಇದರಲ್ಲಿ ಈ ರೀತಿಯಾಗಿ ಒಂದು ಬಳ್ಳಿ ಬರ್ತದೆ ನೋಡಿ, ಇದನ್ನೆಲ್ಲ ನಾವು ಕಟ್ ಮಾಡಿ ತೆಗಿಬೇಕು. ಆವಾಗ ಹೊಸ ಚಿಗುರು ಬಂದು ಮಲ್ಲಿಗೆ ಮೊಗ್ಗುಗಳೆಲ್ಲ ಬರಲಿಕ್ಕೆ ಕೂಡ ಸಹಾಯ ಆಗ್ತದೆ ಇದು. ಇವಾಗ ಇದರಲ್ಲಿ ತುಂಬಾ ಮಲ್ಲಿಗೆ ಆಗಿದೆ. ಹಾಗೆ ಇನ್ನು ಒಂದು ವಾರಗಳ ಕಾಲ ಮಲ್ಲಿಗೆ ಜಾಸ್ತಿ ಆಗ್ತದೆ, ಆಮೇಲೆ ಪುನಃ ಕಡಿಮೆ ಆಗ್ತದೆ. ಆ ಕಡಿಮೆ ಆಗ್ತದಲ್ಲ, ಆ ಸಮಯದಲ್ಲಿ ನಾವೇನು ಮಾಡಬೇಕು ಅಂತಾದರೆ, ಅದಕ್ಕೆ ನಾವು ಆವಾಗ ಕಡಿಮೆ ಆಯಿತು ಅಂತಾದರೆ, ಮಲ್ಲಿಗೆ ಮೊಗ್ಗುಗಳೆಲ್ಲ ಕಡಿಮೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಾದರೆ, ಆವಾಗ ನಾವು ಅದಕ್ಕೆ ಗೊಬ್ಬರವನ್ನು ಕೊಡಬೇಕಾಗ್ತದೆ. ಯಾವುದೇ ರೀತಿಯ ಗೊಬ್ಬರವನ್ನು ಕೊಟ್ಟರೂ ಕೂಡ ಚೆನ್ನಾಗಿ ಬರ್ತದೆ. ಇದು ನೋಡಿ, ಇದು ಮತ್ತೊಂದು ಗಿಡ, ಇದರಲ್ಲೂ ಕೂಡ ತುಂಬಾ ಮೊಗ್ಗುಗಳೆಲ್ಲ ಬಿಟ್ಟಿದೆ ನೋಡಿ. ಇವಾಗ ಎಲ್ಲವನ್ನು ಕೊಯ್ದುಕೊಳ್ಳುವ.
ನೀವು ಪಾಟ್ಗಳಲ್ಲಿ ಮಲ್ಲಿಗೆ ಗಿಡವನ್ನು ಹಾಕ್ತೀರಿ ಅಂತಾದರೆ ಇಷ್ಟೊಂದು ದೊಡ್ಡದಾಗಿ ಗಿಡ ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ಚಿಕ್ಕದು ಬರ್ತದೆ. ಆವಾಗ ನಾವು 2-3 ಪಾಟ್ಗಳಲ್ಲಿ ಗಿಡವನ್ನು ಮಾಡ್ಕೊಳ್ಬೇಕಾಗ್ತದೆ, ಅದಕ್ಕೆ ಜಾಗ ಸಾಕಾಗೋದಿಲ್ಲ. ಈ ರೀತಿಯಾಗಿ ಕೊಯ್ಯಬೇಕಾದ್ರೆ ನೋಡಿ, ಚಿಕ್ಕ ಮೊಗ್ಗುಗಳಿಲ್ಲದಿದ್ದರೆ ಈ ರೀತಿಯಾಗಿ ನಾವು ಕೊಯ್ದುಕೊಂಡ್ರೆ ಪುನಃ ಚಿಗುರಲಿಕ್ಕೆ ಆರಂಭ ಆಗ್ತದೆ ನೋಡಿ. ಇದು ಮಂಗಳೂರು ಮಲ್ಲಿಗೆ. ಹಾಗೆ ಇನ್ನೊಂದು ವೆರೈಟಿ ಮಲ್ಲಿಗೆ ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸಿದ್ದೆ. ಅದು ಯಾವ ರೀತಿ ಬರ್ತದೆ ಅಂದರೆ ಸ್ವಲ್ಪ ದಪ್ಪ ಹೆಸಳಾಗಿ ಎರಡೆರಡು ಮಲ್ಲಿಗೆ ಬರುವಂಥದ್ದು ನೋಡಿ. ಇದರ ಮೊಗ್ಗೆ ಇವಾಗ ಇದೆ ಅಷ್ಟೇ. ಇದು ಚಿಕ್ಕ ಗಿಡ, ಇದು ಇನ್ನೂ ಬರಬೇಕಷ್ಟೇ ಮೇಲೆ. ಹಾಗೆ ಅದರಲ್ಲಿ ಕೂಡ ಮೊಗ್ಗುಗಳು ಸ್ವಲ್ಪ ಬಂದಿದೆ. ಆದರೆ ಈ ಮಲ್ಲಿಗೆ ನಮಗೆ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆಂದರೆ ನೋಡಿ, ಇಲ್ಲೊಂದು ಹೂವು ಇದೆ, ನಿಮಗೆ ನಾನು ತೋರಿಸ್ತೇನೆ. ಆ ಹೂವನ್ನು ನಾನು ಒಂದು ಕಳೆದ ವಿಡಿಯೋದಲ್ಲಿ ನಮಗೆ ತೋರಿಸಿದ್ದೆ ನೋಡಿ. ಈ ರೀತಿಯಾಗಿ ದಪ್ಪ ಇರುವಂಥ ಒಂದು ಮಲ್ಲಿಗೆ ಇದು. ಎರಡೆರಡು ಗಿಡಗಳು, ಎರಡೆರಡು ಹೂ ಇಟ್ಟರೆ ಯಾವ ರೀತಿ ಇರ್ತದೆ ಅದು ಅದೇ ರೀತಿ ಇದು ಇರ್ತದೆ. ಚೆನ್ನಾಗಿದೆ ನೋಡಲಿಕ್ಕೆ, ಹಾಗೆ ದಪ್ಪವಾದ ಎಸಳು. ಆದರೆ ಇದರ ಪರಿಮಳ ಸ್ವಲ್ಪ ಕಡಿಮೆ ಇರ್ತದೆ. ಮಂಗಳೂರು ಮಲ್ಲಿಗೆ ಆದರೆ ನೋಡಿ, ಈ ಮಲ್ಲಿಗೆ ತುಂಬಾ ಪರಿಮಳ. ಇವಾಗ ಮೊಗ್ಗೆ ಇರಬೇಕಾದ್ರೆ ಇರೋದಿಲ್ಲ, ಸ್ವಲ್ಪ ಅರಳಲಿಕ್ಕೆ ಆರಂಭ ಆದರೆ ಸಂಜೆ ಹೊತ್ತಿಗೆ ಆಗಬೇಕಾದ್ರೆ ಅದು ತುಂಬಾ ಪರಿಮಳ ಬರ್ತದೆ. ಮಲ್ಲಿಗೆ ಗಿಡದಲ್ಲಿ ತುಂಬಾ ಹೂವು ಆಗಬೇಕಾದ್ರೆ ಏನು ಮಾಡಬೇಕು ಅಂದರೆ, ಸ್ವಲ್ಪ ಕಡಿಮೆ ಆಯಿತು ಅಂತಂದರೆ ಗೊಬ್ಬರ ಹಾಕಿ, ಗೊಬ್ಬರ ಹಾಕಿದ ಕೂಡಲೇ ತುಂಬಾ ಚೆನ್ನಾಗಿ ಮಲ್ಲಿಗೆ ಆಗಲಿಕ್ಕೆ ಆರಂಭ ಆಗ್ತದೆ. ಅದೇ ರೀತಿ ಅದರಲ್ಲಿ ಬಳ್ಳಿ ಬರಲಿಕ್ಕೆ ಆರಂಭ ಆದರೆ ಆ ಬಳ್ಳಿಯನ್ನು ಕಟ್ ಮಾಡಬೇಕಾಗ್ತದೆ. ಬಳ್ಳಿ ಕಟ್ ಮಾಡಿಕೊಂಡ್ರೆ ಅವಾಗಿಂದ ಅಲ್ಲಿಂದ ಚಿಗುರು ಬಂದು ಹೊಸ ಚಿಗುರಿಂದ ತುಂಬ ಮೊಗ್ಗುಗಳಾಗಲಿಕ್ಕೆ ಆರಂಭ ಆಗ್ತದೆ. ಏನಾದರೂ ಒಂದು ರೋಗ ಏನಾದರೂ ಬರ್ತದೆ ಅಂತ ಆದರೆ ನೀವು ಗಿಡಕ್ಕೆ ಏನಾದರೂ ರೋಗ ಬರ್ತದೆ ಅಂತ ನಿಮಗೆ ಅನಿಸಿದರೆ ಆವಾಗ ನೀವು ಸೌದಿ ಬೂದಿ ಬರ್ತದಲ್ವ, ಆ ಬೂದಿಯನ್ನು ಹಾಕಿದರೂ ಕೂಡ ರೋಗವನ್ನು ಹತೋಟಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಮಾರುಕಟ್ಟೆಯಲ್ಲಿ ನಿಯಂತ್ರಣ ಇರುವ ಯಾವುದೇ ಒಂದು ಔಷಧಿಯನ್ನು ನೀವು ಹಾಕೋದು, ನಾವೇ ಬೂದು ನೀರು ಆ ರೀತಿ ಹಾಕ್ತೇವೆ. ಇದಕ್ಕೆ ರೋಗ ಬರ್ತದೆ ಅಂತ ಇದಕ್ಕೆ ತುಂಬಾ ರೋಗ ಏನು ಬರುವುದಿಲ್ಲ. ಕೆಲವೊಮ್ಮೆ ಮೊಂಟೆಗಳೆಲ್ಲ ಬಂದು ಆ ಎಲೆಗಳನ್ನೆಲ್ಲ ತಿನ್ನಲಿಕ್ಕೆ ಬರ್ತವೆ ಅಷ್ಟೇ. ಕೆಲವೊಮ್ಮೆ ಜಾಸ್ತಿ ಬಂದರೆ ಆಮೇಲೆ ಈ ಮುಗ್ಗೆಗಳನ್ನೆಲ್ಲ ಅವು ಖಾಲಿ ಮಾಡ್ತದೆ. ವರ್ಷ ಪೂರ್ತಿಯಾಗಿ ಇದರಲ್ಲಿ ವರ್ಷ ಪೂರ್ತಿ ಮಲ್ಲಿಗೆ ಆಗ್ತಾನೇ ಇರ್ತದೆ. ಕೆಲವೊಮ್ಮೆ ಸ್ವಲ್ಪ ಕಡಿಮೆ ಇರ್ತದೆ, ಕೆಲವೊಮ್ಮೆ ಸ್ವಲ್ಪ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಒಂದು ಪಾಟಲ್ಲಾದರೂ ನೀವು ಮಲ್ಲಿಗೆ ಗಿಡವನ್ನು ಹಾಕ್ಕೊಳ್ಬೋದು. ನೀವು ಟ್ಯಾರೆಸ್ ಗಾರ್ಡನ್ನಲ್ಲಿ ಮಾಡಿಕೊಂಡ್ರೂ ಕೂಡ ಒಂದು ದೊಡ್ಡ ಪಾಟ್ನಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು.